ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇದು ದೊಡ್ಡ ಜಾಕಾಯಿ ಪತ್ರೆ ಅಂತ. ಇದೇನಪ್ಪ ಅಂದರೆ ಅನೇಕರು ಈ ಮರಗಳು ನೋಡಿ ಇಲ್ಲ ಅಂತಾರೆ. ಇದು ಸದ್ಯಕ್ಕೆ ಕಾಯಿ ಬಿಟ್ಟಿಲ್ಲ. ಇದು ಈ ಜಾಕಾಯಿ ಜಾಪತ್ರೆ ನಮಗೆ ಮಸಾಲೆಯಲ್ಲಿ ಅನೇಕ ರೀತಿಯ ಉಪಯೋಗಗಳು ಬರ್ತದೆ. ಈ ಜಾಕಾಯನ್ನು ಜೀರ್ಣಕ್ರಿಯೆಗೆ ಉಪಯೋಗಿಸ್ಕೊತಾರೆ. ಜಾಪತ್ರೆಯನ್ನು ಅದು ಸಹ ಅನೇಕ ರೀತಿಯ ಕಾಯಿಲೆಗಳು ಉಪಯೋಗಿಸ್ಕೊತಾರೆ. ಮತ್ತು ಈ ಆ ಜಾಕಾಯನ್ನು ತೇದ್ಬಿಟ್ಟು ಅದಕ್ಕೆ ಸ್ವಲ್ಪ ಹಾಲು ಹಾಕಿ ಮುಖಕ್ಕೆ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಸ್ಕಿನ್ ಫೋಲ್ಡ್ ಅಂತಾರೆ, ಅದು ಫೋಲ್ಡ್ ಆಗೋದಿಲ್ಲ, ಭಾರಿ ಹಾರ್ಡಾಗಿ ಇರೋಕ್ಕೆ ಒಂದು ಅವಕಾಶ ಮಾಡಿಕೊಡ್ತದೆ. ಮತ್ತು ಇದು ತೊಗಟು, ಎಲೆ ಇವೆಲ್ಲನೂ ಔಷಧಿಯುಕ್ತ ಮರಗಳಾಗಿವೆ. ಇಂಥವನ್ನು ನಾವು ಸಂರಕ್ಷಣೆ ಮಾಡಬೇಕು. ಅವನ್ನು ಎಷ್ಟು ಸಂರಕ್ಷಣೆ ಮಾಡ್ತೀವಿ ನಮ್ಗೆ ಅಷ್ಟು ಒಳ್ಳೆಯದಾಗುತ್ತೆ. ಯಾಕಂದರೆ ಈಗ ಎಲ್ಲ ಕಡಿದು ಅರಣ್ಯ ನಾಶ ಮಾಡ್ತಾಯಿದ್ದಾರೆ. ಅಂಥದ್ರಲ್ಲಿ ಈ ಮರಗಳು ಬೆಳೆಸೋದ್ರಿಂದ, ಕಾಪಾಡೋದ್ರಿಂದ ನಮಗೆ ಅನೇಕ ರೀತಿಯ ಲಾಭಗಳು ಉಂಟಾಗುತ್ತೆ. ಈ ಒಂದೊಂದು ಎಲೆ ಕಷಾಯವನ್ನು ಸೇವನೆ ಮಾಡೋದ್ರಿಂದ ನಮಗೆ ಜೀರ್ಣಕ್ರಿಯೆಗೆ ಭಾರಿ ಪ್ರಚೋದನೆ ಕೊಡ್ತದೆ. ಇದು ಅಷ್ಟು ರೆಸಿಸ್ಟೆಂಟ್ ಪವರ್ ಕೊಡುವ ಶಕ್ತಿ ಈ ಒಂದು ಮರ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮತ್ತು ಎಲ್ರಿಗೂ ಹೋಗಲಿ. ನಮಸ್ಕಾರ ಸ್ನೇಹಿತರೆ.